ನಮಸ್ತೆ, welcome back to Anitha vlogs. ನಾನಿವತ್ತು ಎಷ್ಟು ಸುಲಭವಾಗಿ ಎಷ್ಟು ಸಣ್ಣಗೆ ತರಕಾರಿನ ಕತ್ತರಿಸ್ಬೋದು ಅಂತ ನಾನು ತೋರಿಸ್ತೀನಿ ನೋಡಿ. ಇದು ಅಗಾರ ಅವ್ರದ್ದು ಎಲೆಕ್ಟ್ರಿಕ್ ವೆಜ್ ಕಟರು. ಇದನ್ನು ಅಮೆಝಾನಿಂದ ತರಿಸಿದ್ದು ನೋಡಿ. ಎಷ್ಟು ಸಣ್ಣ ಕತ್ತರಿಸ್ಬೋದು ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಕಟ್ ಮಾಡ್ಬೋದು. ನಾನು ಒಲೆ ಮೇಲೆ ಬಾಣಲಿ ಇಟ್ಟು ಈರುಳ್ಳಿ ಹಸಿಮೆಣಸಿಕಾಯಿ ಕತ್ತರಿಸಾಕಿ ನೋಡಿ, ಅದು ಈರುಳ್ಳಿ ಫ್ರೈ ಆಗೋ ಹೊತ್ತಿಗೆ ಬೀಟ್ರೋಟ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅಷ್ಟು ತುಂಬ ಸುಲಭವಾಗಿ ಕೆಲಸ ಆಗುತ್ತೆ. ಯೂಸ್ ಮಾಡೋದು ಕೂಡ ಅಷ್ಟೇ ಈಸಿ. ಏನು ಅಂತಂದರೆ ಅಷ್ಟು ಈಸಿ ಅಂದರೆ ಅಷ್ಟು ಈಸಿ ನೋಡಿ. ಇಷ್ಟು ಸ ಈ ಥರ ಹಿಂಗೆ ಹೆಚ್ಚಿ ಬೀಟ್ರೋಟ್ ಹಾಕೋದು ನೋಡಿ ಇಲ್ಲಿ, ಹಂಗೆ ನಾನೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಎಷ್ಟು ಸುಲಭವಾಗಿ ಕಟ್ ಮಾಡ್ಬೋದು ಅಂದರೆ, ಒಲೆ ಮೇಲೆ ಈರುಳ್ಳಿ ಫ್ರೈ ಆಗ್ತಾಯಿದೆ, ನಾನಿಲ್ಲಿ ಬೀಟ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ. ಹೀಗೊಂದು ಕ್ಯಾಪ್ ಇರುತ್ತೆ, ಆ ಕ್ಯಾಪ್ನ ಕ್ಲೋಸ್ ಮಾಡಿ ಇದು ಫಿಟ್ ಮಾಡೋದು ಸುಲಭ, ತೆಗೆಯೋದು ಕೂಡ ಅಷ್ಟೇ ಈಸಿ ನೋಡಿ. ಸುಮ್ಮನೆ ಒಂದೇ ಸೆಕೆಂಡ್. ಬೆಳಗ್ಗೆ ಹೊತ್ತಂತೂ ಮಕ್ಕಳಿಗೆ, ಗ ಮನೇಲಿ ಯಜಮಾನ್ರುಗಳಿಗೆ ಬೇಗ ಬೇಗ ಆಫೀಸ್ಗೆ ಸ್ಕೂಲ್ಗೆ ಕಳಿಸುವಾಗ ಇದು ಕತ್ತರಿಸೋದಂತೂ ತುಂಬ ಈಸಿ ಅಂದರೆ ತುಂಬ ಈಸಿ ನೋಡಿ. ಬೀಟ್ರೋಟ್ ಒಂದೇ ಅಂತಲ್ಲ, ಎಲ್ಲ ಥರ ತರಕಾರಿನೂ ಕಟ್ ಮಾಡ್ಬೋದು ನೋಡಿ. ಕಟ್ ಮಾಡಾಯಿತು ಬೀಟ್ರೋಟ್ನ ನೋಡಿ, ಒಂದು ಸೆಕೆಂಡ್ಗೆ ನೋಡಿ ಈರುಳ್ಳಿ ಫ್ರೈ ಆಗ್ತದೆ, ಬೀಟ್ರೋಟ್ ಕಟ್ ಮಾಡಿ ಹಾಕಾಯಿತು. ಬೆಳಗ್ಗೆ ಹೊತ್ತಂತೂ ಗೃಹಿಣಿಯರಿಗೆ ಎಷ್ಟು ಟೈಮ್ ಇದ್ದರೂ ಸಾಲದು. ನಾವು ಒಂದೇ ಸಲ ಮೂರು ಬೀಟ್ರೋಟ್ ಹಾಕ್ಬೋದು. ಫಸ್ಟ್ ಮೂರು ಹಾಕಿದೆ, ಈಗ ಮತ್ತೆ ಮೂರನ್ನ ಕಟ್ ಮಾಡಿ ಅದರೊಳಗಡೆ ನೋಡಿ ಇಷ್ಟು ಸಣ್ಣದಾಗಿ ಕಟ್ ಮಾಡಿ, ತುಂಬ ಸಣ್ಣ ಏನಿಲ್ಲ, ಒಂದು ಮೀಡಿಯಮ್ ಆಗಿ ನಾವು ಆಲೂಗಡ್ಡೆ ಕತ್ತರಿಸ್ತೀವಲ್ಲ ಅಷ್ಟು ರೀತಿ ಕತ್ತರಿಸಿ ಹಾಕಿ ಮಾಡಿದ್ರೆ ಸಾಕು ನೋಡಿ. ತುಂಬ ಈಸಿಯಾಗಿ ಮಾಡಬಹುದು. ನಾನಿದನ್ನು ಅಮೆಝಾನಿಂದ ತರಿಸ್ಕೊಂಡಿದ್ದು, ಅಗ್ಯಾರ್ ಅವ್ರದ್ದು ಎಲೆಕ್ಟ್ರಿಕ್ ಚಾಪರ್. ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದಂತೂ ಗೃಹಿಣಿಯರಿಗೆ ತುಂಬ ಉಪಯೋಗ ಬರುತ್ತೆ. ಈರುಳ್ಳಿ ಕಟ್ ಮಾಡ್ಕೋಬೋದು, ಟೊಮೊಟೊ ಕಟ್ ಮಾಡ್ಬೋದು. ಈರುಳ್ಳಿ ಟೊಮೊಟೊನೇ ಅಂತಲ್ಲ, ಪ್ರತ್ ನೋಡಿ ತೊಳೆಯೋದು ಕೂಡ ಅಷ್ಟೇ ಈಸಿ. ಬ್ಲೇಡ್ ತೊಳೆದಾಯಿತು. ತರಕಾರಿ ಕಟ್ ಮಾಡಿದಂಥ ಬಟ್ಲು, ಇದೊಂದು ಸಣ್ಣ ಪ್ಲೇಟ್ ನೋಡಿ. ತೊಳೆಯೋದು ಕೂಡ ಅಷ್ಟೇ ಈಸಿ. ತೊಳೆದು ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟರೆ ಮುಗೀತು, ಕಟ್ ಮಾಡಿ ನೋಡಿ. ಬೀಟ್ರೋಟ್ ಪಲ್ಯ ಕೂಡ ರೆಡಿ ಆಗೋಯ್ತು. ಈಗ ನೆಕ್ಸ್ಟು ವೆಜ್ ಸಲಾಡ್ ಮಾಡೋದು ತೋರಿಸ್ತೀನಿ ನೋಡಿ. ಈಗ ವೆಜ್ ಸಲಾಡ್ಗೆ ಕ್ಯಾರೆಟ್ ತೊಗೊಂಡಿದ್ದೆ, ನೋಡಿ ಕ್ಯಾರೆಟೆಲ್ಲ ಹಾಕಿದ್ದೀನಿ ಇಲ್ಲಿ ನೋಡಿ. ಕ್ಯಾರೆಟ್ ನೋಡಿ ಸಣ್ಣ ಕಸ. ಈಗ ಇದು ಗೆಡ್ಡೆಕೋಸು ನೋಡಿ, ಗೆಡ್ಡೆಕೋಸು ಕೂಡ ಸಣ್ಣ ಕಟ್ ಮಾಡಾಯಿತು.
ಸೌತೆಕಾಯಿ ಇಲ್ಲಿ ಒಟ್ಟಿಗೆ ಮೂರು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಅಡುಗೆ ಮಾಡೋದು ಇಷ್ಟು ಈಸಿ ಅಂತ ನನಗೆ ಗೊತ್ತಾಯ್ತು ಇವಾಗ.